ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಚಾಮರಾಜನಗರ ಕ್ಷೇತ್ರದಿಂದ ಸಚಿವ ಡಾ.ಎಚ್.ಸಿ.ಮಹದೇವಪ್ಪ ಅವರ ಪುತ್ರ ಸುನೀಲ್ ಬೋಸ್ ಹಾಗು ಮೈಸೂರು-ಕೊಡಗು ಕ್ಷೇತ್ರದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅಥವಾ ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷ ಡಾ.ಬಿ.ಜೆ.ವಿಜಯಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡುವಂತೆ ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಅವರು ಆಗ್ರಹಿಸಿದರು.
ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಚುನಾವಣೆ ಬರ್ತಾ ಇದೆ. ಆ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಮತದಾರರಾದ ನಾವುಗಳೆಲ್ಲರೂ ಸೇರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರನ್ನ ವಿರೋಧ ಪಕ್ಷದ ನಾಯಕರಾಗಿ ಕೂಡ ಮಾಡಿದ್ದೀವಿ, ಎರಡು ಸಲ ಮುಖ್ಯಮಂತ್ರಿಗಳಾಗಿ ಮಾಡಿದ್ದೀವಿ ನಾವು. ಹಾಗೆಯೇ ಯತೀಂದ್ರ ಸಿದ್ದರಾಮಯ್ಯನ ಸಾಹೇಬ್ರನ್ನವ್ರನ್ನು ಕೂಡ ಎರಡು ಸಾರಿ ಎಮ್ ಎಲ್ ಎ ಅವ್ರನ್ನಾಗಿ ಮಾಡಿದ್ದೀವಿ. ಅಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ನಾವು ಫಲಾ ಮತದಾರರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಲಿ, ಸಿದ್ದರಾಮಯ್ಯ ಸಾಹೇಬ್ರವರಾಗಲಿ, ಇನ್ನೂ ಕಾಂಗ್ರೆಸ್ಸಿನಲ್ಲಿರ್ತಕ್ಕಂಥ ಸೋನಿಯಾ ಗಾಂಧಿಯವರು ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, ಏನು ಮತದಾರರಿದ್ದೀವಿ ನಾವು, ನಮ್ಮ ಮತದಾರರ ಮಾತನ್ನು ಕೂಡ ಪರಿಗಣಿಸಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಖರ್ಗೆ ಅವರು, ರಾಹುಲ್
ಯಾಕಪ್ಪ ಅಂತ ಅಂದರೆ, ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಮಹದೇವಪ್ಪನವ್ರನ್ನು ಕೂಡ ನಾವು ಈ ಕ್ಷೇತ್ರದಲ್ಲಿ ಗೆಲ್ಲಿಸಿ ಭಾಳ ಬಹುಮತಗಳಿಂದ ಅವ್ರನ್ನ ಗೆಲ್ಲಿಸಿದ್ದೀವಿ ನಾವು.
ಮಂತ್ರಿಗಳು,
ಗೆಲ್ಲಿಸಿ ಸಮಾಜ ಕಲ್ಯಾಣ ಮಂತ್ರಿ ಕೂಡ ಆಗಿದ್ದಾರೆ ಅವರು. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರವರು ಏನು ಇವತ್ತು ಚುನಾವಣೆ ಬರ್ತಾ ಇದೆಯೋ, ಈ ಚುನಾವಣೆಯಲ್ಲಿ ಮಹದೇವಪ್ಪನವರ ಸುಪುತ್ರರಾದಂಥ ಸುನೀಲ್ ಬೋಸ್ ಅವ್ರಿಗೆ ಈ ಟಿಕೆಟ್ನ ಕೊಡಬೇಕು ಅಂತ ಮೀಸಲು ಕ್ಷೇತ್ರದ ಚಾಮರಾಜನಗರ ಮೀಸಲು ಕ್ಷೇತ್ರದ
ಮೀಸಲು ಕ್ಷೇತ್ರ ಅಭ್ಯರ್ಥಿ
ಅಭ್ಯರ್ಥಿಯಾಗಿ ಮಾಡಬೇಕು. ನಾವು ಕೂಡ ಇದುವರೆಗೆ ನಲವತ್ತು ವರ್ಷದಲ್ಲಿ ಮಹದೇವಪ್ಪನವರಾಗ್ಬೋದು, ಸಿದ್ದರಾಮಯ್ಯ ಸಾಹೇಬ್ರವ್ರಾಗ್ಬೋದು, ಯಾರೋ ಬೇರೆಯವ್ರನ್ನ ತಂದು ಈ ಕ್ಷೇತ್ರದಲ್ಲಿ ಗೆಲ್ಲಿಸ್ತದ ಅಂತಂದರೆ ಇದು ಭಾಳ ವಿಷಾದನೀಯ. ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಸಿದ್ದರಾಜ್ ಅವರು ಗೆದ್ದಿದ್ರು, ಶ್ರೀನಿವಾಸ್ ಪ್ರಸಾದ್ ಅವರು ಗೆದ್ದಿದ್ರು, ಒಳ್ಳೆ ಯಾರೋ ಶಿವಣ್ಣ ಅವ್ರು ಗೆದ್ದಿದ್ರು.
ಶಿವಣ್ಣ ಶಿವಣ್ಣ ಸಿದ್ದರಾಜ ಸೂಕ್ತ ಅಭ್ಯರ್ಥಿ
ಅದೇ ರೀತಿಯಾಗಿ ಸೂಕ್ತ ಅಭ್ಯರ್ಥಿ ಮಹದೇವಪ್ಪನವರ ಸುಪುತ್ರ ಸುನೀಲ್ ಬೋಸ್ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ನಮ್ಮ ಮತದಾರರ ಅಭಿಪ್ರಾಯ ಅಂತೂ ಮಾಡಿಕೊಡ್ಬೇಕು ಅಂತ ನಮ್ಮ ಆದೇಶ.
ಸುನಿಲ್ ಬೋಸ್.
ಜೊತೆಗೆ ಏನು ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಆ ಒಂದು ಕ್ಷೇತ್ರಕ್ಕೆ ಈಗಾಗಲೇ ಲಕ್ಷ್ಮಣ ಅವರನ್ನ ವಕ್ತಾರರನ್ನ ನಿಲ್ಲಿಸಬೇಕು ಅಂತ ಹೊಸ ಮುಖ, ಹತ್ತು ವರ್ಷ ಸೇವೆ ಮಾಡಿರ್ತಕ್ಕಂಥ ತಾ ಜಿಲ್ಲಾ ಅಧ್ಯಕ್ಷ ವಿಜಯಕುಮಾರ್ ಅವ್ರನ್ನಾಗಲಿ ಅಥವಾ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರಾದಂಥ ಯತೀಂದ್ರ ಅವ್ರನ್ನಾಗಲಿ ಇಬ್ಬರಲ್ಲಿ ಒಬ್ಬರಿಗೆ ಸೀಟ್ ಕೊಟ್ಟಿದ್ದೇ ಆದರೆ ನಾವು ಚಾಮ ಇವ ಈಗಾಗಲೇ ಎಮ್ ಎಲ್ ಎಗಳು ನಮ್ಮ ಕಾಂಗ್ರೆಸ್ನವರು ಚಾಮರಾಜನಗರ ಇರ್ಬೋದು, ಕೊಡಗಿರ್ಬೋದು, ಮೈಸೂರು ಇರ್ಬೋದು, ಎಲ್ಲ ನಾವು ಕಾಂಗ್ರೆಸ್ ಎಮ್ ಎಲ್ ಎಗಳೇ ಇರೋದ್ರಿಂದ ಎರಡು ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿನೇ ಗೆಲ್ಲಕ್ಕೆ ಬಹಳ ಸೂಕ್ತವಾದ ಒಂದು ಸಮಯ ಇದೆ.
ಹೋಗ್ತಾರೆ.
ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಖರ್ಗೆ ಸಾಹೇಬ್ರವರು, Chamaraja D K Shivakumar ಸಾಹೇಬ್ರವರು ಚಾಮರಾಜನಗರಕ್ಕೆ ಸುನೀಲ್ ಬೋಸ್ ಅವರು ಕೊಡಬೇಕು, ಮೈಸೂರು ಜಿಲ್ಲೆಗೆ ಮ ಕೊಡಗು ಕ್ಷೇತ್ರಕ್ಕೆ Yathindra ಅವ್ರಿಗೆ ಕೊಡಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
D K Sunil Bose. Lok Lok Sabha Lok Sabha.
ಹತ್ತು ವರ್ಷ ಸೇವೆ ಮಾಡಿದಂಥ ವಿಜಯಕುಮಾರ್ ಅವರು ಇದ್ದಾರೆ. ಈಗ ಹೊಸ ಮುಖ ಬಂದಿರತಕ್ಕಂಥ ಲಕ್ಷ್ಮಣ್ ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ ಅಂದ್ರೆ ಅದು ನಮ್ಮದು ವಿರೋಧ ಇದೆ, ಕಾಂಗ್ರೆಸ್ನವ್ರದ್ದು, ನಮ್ಮ ಮತದಾರರದ್ದು ಕೂಡ ವಿರೋಧ ಇದೆ. ಆದ್ದರಿಂದ ದಯಮಾಡಿ ಆ ಒಡೆಯರು ನಾವೆಲ್ಲರೂ ಕೂಡ ಬಡ ಬ ಜನರೆಲ್ಲರೂ ಕೂಡ ಹಳ್ಳಿಗಳಲ್ಲಿ ಕೈ ಮುಗಿದು ಮನವಿ ಮಾಡ್ತಾ ಇದ್ವಿ ಅವ್ರಿಗೆ.
ಒಡೆಯರ್ನ.
ಮಹಾರಾಜರು ದಸರಾ ಮಾಡಬೇಕಾದ್ರೆ ಈ ಲೋಕದ ಜನರೆಲ್ಲ ಹೋಗಿ ಕೈ ಮುಗಿತಿದ್ರು. ಏಳು ಸಾವಿರ ಕೊಟ್ಟಿರೋದನ್ನು ಉಳಿಸಿ ನನ್ನ ಮೊಮ್ಮಗಳಿಗೆ ಚಿನ್ನ ತೆಗೆದುಕೊಟ್ಟಿದ್ದೀನಿ, ನಾ ಸತ್ರುವೆ ಸಿದ್ದರಾಮಯ್ಯನವ್ರ ಹೆಸರು ಹೇಳಿ ಅಂತ ಒಬ್ಬ ಮುದುಕಿ ಹೇಳ್ತಾ ಇದ್ದಾಳಲ್ಲ ಅಜ್ಜಿ, ಇತಿಹಾಸ ಇನ್ನೇನಿದೆ?
ಅಜ್ಜಿ ಅಜ್ಜಿ.
ಇಂಥ ಮುಖ್ಯಮಂತ್ರಿನ ನಾವು ಎಲ್ಲಿ ಕಾಣಕ್ಕೆ ಸಾಧ್ಯ? ಆ ಮುದುಕಿ ಸಯ ಮುದುಕಿ ನನ್ನ ಮೊಮ್ಮಗಳಿಗೆ ಚಿನ್ನ ತಗೊಟ್ಟಿದ್ದೀನಿ ಅಂತ ಧೈರ್ಯವಾಗಿ ಎದಮುಟ್ಟಿ ಹೇಳ್ತಾರಲ್ಲಪ್ಪ, ಇನ್ನು ಇನ್ನು ಈ ರಾಜ್ಯದಲ್ಲಿ ಇನ್ನೇನು ಮಾಡೋಕ್ಕೆ ಸಾಧ್ಯ?
ಹಾಗಾಗಿ ಬೆಂಬಲಿಸ್ಬೇಕು. ಹಾಗಾಗಿ ಬೆಂಬಲಿಸ್ಬೇಕು.
ಹಾಗಾಗಿ ಈ ಕಾಂಗ್ರೆಸ್ನವರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರು ಇರೋ ತನಕ ಅವ್ರು ಏನು ಹೇಳ್ತಾರೋ ಅವ್ರ ಹಿಂದೆ ನಾವು ಇದ್ದೇ ಇರ್ತೀವಿ, ಆ ಬೆಂಬಲವಾಗಿರ್ತೀವಿ.
ಬೆಂಬಲ ಬೆಂಬಲ.
ಅವ್ರ ಮಗನಿಗೂ ಇರ್ತೀವಿ, ಮಹಾದೇವಪ್ಪನಿಗೂ ಇರ್ತೀವಿ, ಅವ್ರ ಮಗನಿಗೂ ಇರ್ತೀವಿ, ನಾವು ಬೆಂಬಲವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ. ದಯವಿಟ್ಟು ಮಾಧ್ಯಮದಲ್ಲಿ ಇದೆಲ್ಲರೂ ಎಲ್ಲನೂ ಕೂಡ ತಾವು ಅಳವಡಿಸ್ಬೇಕು. ನಮಗೆ ಟಿಕೆಟ್ ಮಾಧ್ಯಮದವರು ಸೇರಿ ನಾವೆಲ್ಲ ಏನಾದ್ರು ಅವ್ರು ಕೊಡಲಿಲ್ಲ ಅಂತ ಅಂದರೆ ಬೇರೆಯವ್ರು ಕೊಟ್ಟರೆ ಪ್ರತಿಭಟನೆ ಮಾಡ್ತೀವಿ. ಕಾಂಗ್ರೆಸ್ನವರು ನಾವು ಹೇಳ್ದಂಗೂ ಕೂಡ ಕೇಳಬೇಕು, ಮತದಾರರು ಓಟ್ ಹಾಕಂತವ್ರು ನಾವು ಹೇಳ್ದಂಗೂ ಕೂಡ ಕೇಳಬೇಕು ವರಿಷ್ಠರು. ಹಾಗಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ಇದು ನ್ಯೂಸ್.